ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕರ್ಮಾಧಿಪತಿ ರವಿ ತೃತೀಯದಲ್ಲಿದ್ದಾನೆ. ನಿಮ್ಮ ಮಟ್ಟಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ರವಿ ಸ್ವಲ್ಪ ಸಹಾಯಕಾರಿಯಾಗ್ತಾನೆ, ಸ್ವಲ್ಪ ಮಟ್ಟಿಗೆ ಅಲ್ಲಿ ಉತ್ಸಾಹವನ್ನು ತಂದುಕೊಡ್ತಾನೆ. ಕಾರ್ಯಗಳಲ್ಲಿ, ಹೊಸ ಕಾರ್ಯಗಳಲ್ಲಿ ನೀವೇನಾದರೂ ತೊಡಗಬೇಕು ಅಂತಿದ್ದರೆ ಆ ಒಂದು ಉತ್ಸಾಹ ಬೇಕು ಅಲ್ಲಿಗೆ, ಅಂತಹ ಉತ್ಸಾಹವನ್ನು ತಂದುಕೊಡ್ತಾನೆ. ಸಹೋದರರು ಅಷ್ಟೇ ಸ್ವಲ್ಪ ಮಟ್ಟಿಗೆ ಸಹಕಾರ ಇತ್ಯಾದಿಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ವಿಕ್ರಮ ಸ್ಥಾನ ಅದು, ಹೀಗಾಗಿ ಪರಾಕ್ರಮ ಬರ್ತದೆ. ಯಾವುದಾದ್ರು ಕೆಲಸವನ್ನು ಮಾಡೋಣ, ಸಾಧಿಸೋಣ ಅಂತಕ್ಕಂಥದ್ದನ್ನು ಸೂಚಿಸುತ್ತೆ. ಹೀಗಾಗಿ ಬಲ ಇದೆ. ಕುಜನು ಪ್ರವೇಶ ಆಗ್ತಾನೆ, ಹೀಗಾಗಿ ಸಹೋದರ ಸಹಕಾರವನ್ನು ತಾವು ಪಡಿತೀರಾ. ಭೂ ವ್ಯವಹಾರಗಳಿಗೆ ಸ್ವಲ್ಪ ಮಟ್ಟಿಗೆ ಅರಳುತ್ತೆ, ಅದರಿಂದ ಸ್ವಲ್ಪ ಆದಾಯ ಬರ್ತಾ ಇದೆ ಅಂತ ಅನಿಸುತ್ತೆ. ಶನೈಶ್ಚರ ಕೂಡ ಚೆನ್ನಾಗಿದ್ದಾನೆ, ಹೀಗಾಗಿ ಹಿರಿಯರಿಂದ ಸಹಾಯ ಆಗ್ತಕ್ಕಂಥದ್ದು ಇತ್ಯಾದಿ ಎಲ್ಲ ಚೆನ್ನಾಗಿದೆ. ಹೀಗಾಗಿ ನಿಮ್ಮ ಮಟ್ಟಿಗೆ ಈ ಒಂದು ಸಂಕ್ರಮಣ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ ಕರ್ಮಾಧಿಪತಿಯವನು. ಹೀಗಾಗಿ ವೃತ್ತಿ, ಆ ವೃತ್ತಿ ಅಂದರೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಒಂದು ಫಲ ಕಾಣಲಿಕ್ಕೆ, ಒಳ್ಳೆಯ ಫಲ, ಉತ್ಸಾಹದಿಂದ ಮಾಡ್ತಕ್ಕಂಥ ಕೆಲಸಕ್ಕೆ ಫಲ ಸಿಗಲಿಲ್ಲ ಅಂದರೆ ಬೇಜಾರಾಗುತ್ತೆ. ಹೀಗಾಗಿ ನೀವು ಬೇಜಾರಾಗದೆ ಆ ಫಲ ಸಿಗಲಿಕ್ಕೆ ಅವಕಾಶ ಇದೆ ಖಂಡಿತ. ಮತ್ತು ಬಹಳ ಮುಖ್ಯವಾಗಿ ನಿಮ್ಮ ಸೇವಕರು, ಸಹಾಯಕರು ಯಾರಿಗೂ ವಹಿಸಿರ್ತಕ್ಕಂಥ ಕೆಲಸಗಳಿದ್ದಾವಲ್ಲ, ಅವುಗಳೆಲ್ಲ ಪೂರ್ಣ ಫಲವನ್ನು ಪಡೀಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಸಂಕ್ರಮಣದ ಫಲ ಅಂತಕ್ಕಂಥದ್ದು ಒಂದು ಮಟ್ಟಿಗಿನ ಸಮಾಧಾನದ ಫಲವನ್ನು ಖಂಡಿತ ತಂದುಕೊಡುತ್ತೆ, ಅದರಲ್ಲಿ ಸಂಶಯ ಇಲ್ಲ. ಪ್ರಾರ್ಥನೆಗೆ ಏನಪ್ಪ ಮಾಡಬೇಕು? ಪ್ರಾರ್ಥನೆಗೆ ನೋಡಿ, ಈಶ್ವರ ಸನ್ನಿಧಾನದಲ್ಲಿ ನೀವು ಪ್ರತಿ ಭಾನುವಾರ ಭಾನುವಾರ ಗೋಧಿಯಿಂದ ಅಭಿಷೇಕವನ್ನು ಮಾಡಿಸಿದ್ರೆ, ಪರಮೇಶ್ವರನಿಗೆ ಗೋಧಿ ಅಭಿಷೇಕ ಮಾಡೋದ್ರಿಂದ ಆ ರವಿಯ ಸಂಪೂರ್ಣ ಅನುಗ್ರಹ ಉಂಟಾಗುತ್ತೆ ಅಂತಕ್ಕಂಥದ್ದು. ಹೀಗಾಗಿ ಮಾಡಿಸಿ, ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.